ಆತ್ಮೀಯರೇ, ಜಗತ್ತಿಗೆ ಅನ್ನದಾತ ರೈತನ ಬಗ್ಗೆ ನಿಮ್ಮೆದುರಿಗೆ ಪ್ರಸ್ತಾಪ ಪಡಿಸ್ತಾ ಇದ್ದೇನೆ. ಜಗತ್ತಿಗೆ ಅನ್ನವನ್ನು ನೀಡುವ ಮಹಾನ್ ಏಕೈಕ ವ್ಯಕ್ತಿ ರೈತ. ದೇಶದ ಬೆನ್ನೆಲುಬು ಅಂತ ಕೂಡ ರೈತನನ್ನು ಕರೆಯುತ್ತೇವೆ. ರೈತ ಬೆಳೆದರೆ ನಾವು ಎಲ್ಲರೂ ಕುಂತು ಊಟ ಮಾಡಬಹುದು. ಆದರೆ ಅದೇ ರೈತನ ಪರಿಸ್ಥಿತಿಗಳು, ಅವನ ಈಗಿನ ಸ್ಥಿತಿಗಳನ್ನು ಕೇಳಿದರೆ ಚಿಂತಾಜನಕವಾಗಿದೆ. ರೈತ ತನ್ನ ಬೆವರ ಸುರಿಸಿ ಜಗತ್ತಿಗೆ ಅನ್ನವನ್ನು ನೀಡುತ್ತಾನೆ. ತನ್ನ ಒಂದೊಂದು ಬೆವರಿನ ಹನಿಯು ಕೂಡ ನಮಗೆ ಆಹಾರವನ್ನು ನೀಡುತ್ತದೆ. ರೈತನಿಂದ ಸಾಕಷ್ಟು ಕಲಿಯುವುದಿದೆ. ಆದರೆ ಭಾರತ ದೇಶದಲ್ಲಿ ಅವನ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಏಕೆಂದರೆ ಅವನು ಬೆಳೆಯುವ ಬೆಳೆಗಳಿಗೆ ಸಿ ನಿಗದಿಯಾದ ದರವೂ ಸಿಗುತ್ತಿಲ್ಲ. ಹಾಗೆ ಅವನು ಬೆಳೆದ ಬೆಳೆಗಳು ಬೆಂಬಲ ಬೆಲೆ ಸಿಗದೆ ಹಾಗೂ ಅವುಗಳು ಮಾರಾಟವಾಗದೆ ಚಿಂತಾಜನಕವಾಗಿ ಅವನು ನಷ್ಟದಲ್ಲಿ ಕಾಲ ಕಳೆಯುವುದೇ ಹೆಚ್ಚು. ಅಷ್ಟೇ ಅಲ್ಲದೆ ಭಾರತ ದೇಶದಲ್ಲಿ ಅವನು ಮಾನ್ಸೂನ್ ಮಾರುತಗಳನ್ನು ನೆಚ್ಚಿಕೊಂಡು ಬದುಕುವ ಪರಿಸ್ಥಿತಿಯು ಕೂಡ. ಅದೇ ರೀತಿ ಅವನು ಬೆಳೆದಾಗ ಮಳೆ ಬರುವುದಿಲ್ಲ, ಮಳೆ ಬಂದಾಗ ಬೆಳೆ ಇರುವುದಿಲ್ಲ, ಅನಾವೃಷ್ಟಿಯು ಕೂಡ ಆಗುತ್ತದೆ. ಹಾಗಾಗಿ ರೈತನಿಗೆ ಬೇರೆ ದಾರಿ ಕಾಣದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿಯು ಕೂಡ ಬಂದೊದಗುತ್ತದೆ. ರೈತ ತಾನೆಲ್ಲೇ ಕಷ್ಟಪಟ್ಟರೂ ಕೂಡ ಜಗತ್ತಿಗೆ ಅನ್ನವನ್ನು ನೀಡುತ್ತಾನೆ. ಹಾಗಾಗಿ ರೈತನ ಬಗ್ಗೆ ನಮಗೆ ಅತಿ ಹೆಚ್ಚು ಗೌರವವನ್ನು ತೋರಿಸಬೇಕಾಗುತ್ತದೆ. ರೈತ ತಾನು ಬೆಳೆದು ತನ್ನ ಬೆಳೆಯಲ್ಲಿರುವ ಕೆಲವೊಂದಿಷ್ಟು ಭಾಗವನ್ನು ಮಾರಾಟ ಮಾಡುತ್ತಾನೆ. ನಮ್ಮ ದೇಶದಲ್ಲಿ ರೈತನಿಗೆ ನಿಜವಾದ ಬೆಲೆ ಸಿಗಬೇಕಾದರೆ, ರೈತ ದಿನಾಚರಣೆಗೆ ಮಹತ್ವ ಸಿಗಬೇಕಾದರೆ ಅವನು ಬೆಳೆದ ಬೆಳೆಗಳಿಗೆ ನಿರ್ದಿಷ್ಟವಾದ ಬೆಲೆ ಸಿಗದಾಗ ಮಾತ್ರ ಸಾಧ್ಯವಾಗುತ್ತದೆ. ಅಷ್ಟೇ ಅಲ್ಲದೆ ಈಗಿನ ಕಾಲದ ರೈತರ ಮಕ್ಕಳಿಗೆ ಕೂಡ ಸಾಕಷ್ಟು ತೊಂದರೆಗಳು ಉಂಟಾಗುವುದು ಹೆಚ್ಚು. ಸಾಂಪ್ರದಾಯಿಕ ಬೆಳೆಯನ್ನು ಬಿಟ್ಟು ಅಸಾಂಪ್ರದಾಯಿಕ ಬೆಳೆಯನ್ನು ಬೆಳೆಯಲು ರೈತ ಹೋದಾಗ ಮಾತ್ರ ಅವನು ಕಷ್ಟವನ್ನು ಅನುಭವಿಸಿದ್ದಾನೆ. ಹಾಗಾಗಿ ಭಾರತದ ಸಂಪ್ರದಾಯದಂತೆ ನಾವು ಸಾವಯವ ಕೃಷಿಯನ್ನು ರೈತರು ನೆಚ್ಚಿಕೊಂಡಾಗ ಮಾತ್ರ ಅವರಿಗೆ ಯಶಸ್ಸು ಸಾಧ್ಯ. ಹಾಗಾಗಿ ರೈತರು ರಾಸಾಯನಿಕಗಳನ್ನು ಉಪಯೋಗ ಮಾಡೋದನ್ನು ಕಡಿಮೆ ಮಾಡ್ತಾ ಹೋದಾಗೆಲ್ಲ ನಮ್ಮ ದೇಶದಲ್ಲಿ ಸಾವಯವ ಕೃಷಿಯನ್ನು ಹೆಚ್ಚಿಸಿದಾಗ ನಾವು ಮತ್ತೆ ಎಂದಿನಂತೆ ಈ ಕೃಷಿಯಲ್ಲಿ ಹೆಚ್ಚು ಆದಾಯವನ್ನು ಗಳಿಸಬಹುದು. ಅದೇ ರೀತಿ ಭಾರತ ಆದಾಯದ ಅತಿ ಹೆಚ್ಚಿನ ಗಳಿಕೆಯು ಕೃಷಿಯಿಂದಲೇ ಇತ್ತು. ಇತ್ತೀಚಿನ ಕೆಲವು ಐದಾರು ವರ್ಷದ ಇತಿಹಾಸದಲ್ಲಿ ಕೃಷಿಯಿಂದ ಭಾರತಕ್ಕೆ ಲಾಭದ ಕಡಿಮೆ ಇದೆ. ಹಾಗಾಗಿ ರೈತ ದಿನದ ಒಂದು ಶುಭಾಶಯಗಳನ್ನು ತಿಳಿಸುವ ಮೂಲಕ ರೈತರಿಗೆ ಒಂದು ಬೆಳೆದ ಬೆಳೆಗಳಿಗೆ ನಿರ್ದಿಷ್ಟವಾದ ದರ ಸಿಕ್ಕಾಗ ರೈತರ ಜೀವನಕ್ಕೆ ಒಂದು ಆಸರೆಯಾಗುತ್ತದೆ. ರೈತರ ಒಂದು ಕಷ್ಟಗಳಿಗೆ ಸ್ಪಂದಿಸುವ ಹಾಗೆ ಆಗುತ್ತೆ. ಎಲ್ಲ ರೈತರಿಗೆ ಮತ್ತೊಮ್ಮೆ ರೈತ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ನಮಸ್ಕಾರ.